ಬಟ್ ಏನಂದರೆ ಸ್ವಲ್ಪ ಇನ್ನೂ ಮಾಡಬೇಕಿತ್ತು, ಇನ್ನೂ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇತ್ತು ಅವ್ರ ಮೇಲೆ. ಅಂದರೂ ಸ್ವಲ್ಪ ಆದರೆ ಇದನ್ನೇ ನಂಬೋಕ್ಕಾಗಲ್ಲ ಆ್ಯಕ್ಚುಲಿ. ಅವ್ರು ಹೇಳಿರೋ ಪ್ರಕಾರ ಏನಂದರೆ ಮೂವಿಯಲ್ಲಿ ಪ್ರಕಾರ ಆರು ಸಾವಿರ ವರ್ಷ ಆದಮೇಲೆ ಕಲ್ಕಿ ಇಂಟ್ರೊಡ್ಯೂಸ್ ಆಗ್ತಾನೆ ಈ ಪ್ರಪಂಚಕ್ಕೆ ಅಂತ ಇರೋದು. ಅದು ಎಷ್ಟು ನಿಜಾನ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಒಂದು ಎಂಟರ್ಟೈನ್ಮೆಂಟ್ ವೈಸ್ ನೋಡಿದ್ರೆ ಮೂವಿ ಚೆನ್ನಾಗೇ ಇದೆ. ಬಟ್ ಅಂದರೆ ಆಗ ಸ್ಟೋರಿ, ಆ ಪುರಾತನ ಅದೆಲ್ಲ ತಲೆಯಲ್ಲಿ ಇಟ್ಕೊಂಡು ನೋಡಿದ್ರೆ ನಿಜ ಅಲ್ಲಿ ಕಾಣಿಸುತ್ತೆ.
ಅಂದರೆ ಮೂರು ಅವರು ಎಲ್ಲೂ ಬೋರ್ ಅನ್ಸಲ್ವಾ ಸರ್ ಸಿನಿಮಾ?
ಬೋರು ಅಂದರೆ ಸ್ವಲ್ಪ ಸ್ಲೋ ಮೂವಿಂಗ್ ಅನ್ಸುತ್ತೆ ಫಸ್ಟ್ ಹಾಫ್. ಫಸ್ಟ್ ಹಾಫ್ ಎಂಡಿಂಗಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಒಂದು ತ್ರೀ ಫೋರ್ ಸೀನ್ಸ್ ತುಂಬ ಗೂಸ್ ಬಂಪ್ಸ್ ಬರುತ್ತೆ, ಆ ಥರ ಸೀನ್ಸ್ ಇದೆ. ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಕ್ಲೈಮ್ಯಾಕ್ಸ್ ಬರ್ತಾ ಬರ್ತಾ ಒಳ್ಳೆ ಚೆನ್ನಾಗಿದೆ. ಸೊ ಕ್ಲೈಮ್ಯಾಕ್ಸ್ ಒಳ್ಳೆ ಚೆನ್ನಾಗಿದೆ ಆ್ಯಕ್ಚುಲಿ ಕ್ಲೈಮ್ಯಾಕ್ಸು. ಆಮೇಲೆ ಪೋಸ್ಟ್ ಕ್ರೆಡಿಟ್ ಸೀನ್ ಒಂದಿದೆ, ಕಮಲ್ ಹಾಸನ್ ಅವ್ರದ್ದು ರಿಯಲ್ ಪವರ್ ಏನಂತ ತೋರಿಸ್ತಾರೆ ನೆಕ್ಸ್ಟ್ ಪಾರ್ಟಲ್ಲೆಲ್ಲ ಹೆಂಗೆ ಬರ್ಬೋದು ಅಂತ. ಸೊ ಓವರ್ ಆಲ್ ಚೆನ್ನಾಗಿದೆ. ಬಟ್ ಇನ್ನೂ ಒಳ್ಳೆ ಸ್ಟಾರ್ಟಿಂಗ್, ಒಂದು ದೊಡ್ಡ ಈ ಮಾರ್ವೆಲ್ ಸಿನಿಮ್ಯಾಟಿಕ್ ಯೂನಿವರ್ಸ್ ಎಲ್ಲ ನೋಡ್ತೀವಲ್ಲ ಅದೇ ಥರ ಒಂದು ಸಿನಿಮ್ಯಾಟಿಕ್ ಯೂನಿವರ್ಸ್ ಮಾಡೋ ಪ್ಲಾನ್ ಇದೆ ಇವ್ರದ್ದು. ಎಲ್ಲ ಫುಲ್ಲು ಎಲ್ಲ ಚಿರಂಜೀವಿಗಳನ್ನೆಲ್ಲ ಒಂದೊಂದು ಪಾರ್ಟಲ್ಲಿ ಇಂಟ್ರೊಡ್ಯೂಸ್ ಮಾಡ್ಬೋದು ಅನ್ಸುತ್ತೆ ಮೋಸ್ಟ್ಲಿ ನಂಗನ್ಸೋ ಮಟ್ಟಿಗೆ. ಸೊ ಇದರಲ್ಲಿ ಬರೀ ಅಶ್ವತ್ಥಾಮ ಅಷ್ಟೇ ಇಂಟ್ರೊಡ್ಯೂಸ್ ಆಗಿರೋದು, ಬರೋದ್ರಲ್ಲಿ ನೆಕ್ಸ್ಟು ತುಂಬ ಇಂಟ್ರೊಡ್ಯೂಸ್ ಆಗ್ತಾರೆ. ಬಟ್ ಏನಂದರೆ ಇನ್ನೂ ಸ್ವಲ್ಪ ತುಂಬ ಹೋಮ್ವರ್ಕ್ ಮಾಡಬೇಕಾಗಿದೆ ಅವರು. ತುಂಬ ಎಕ್ಸ್ಪೆಕ್ಟೇಷನ್ ಇದೆ ಅವ್ರ ಟೀಮಿಂದ. ಕಲ್ಕಿ ಅಂದರೆ ಯಾರು ಕೈ ಹಾಕಿಲ್ಲ, ಇದು ತುಂಬ ರಿಸ್ಕಿ ಪ್ರಾಜೆಕ್ಟ್ ಹೇಳ್ಬೇಕಂದ್ರೆ.
ಹೌದು.
ರಾಮಾಯಣ ಮಹಾಭಾರತ ಅಂದರೆ ತುಂಬ ನೋಡಿದ್ವಿ ನಾವು ಆ್ಯಕ್ಚುಲಿ, ತುಂಬ ತುಂಬ ಬಂದಿದೆ ಸೀರಿಯಲ್ ಮೂವೀಸ್ ಎಲ್ಲ. ಬಟ್ ಇದಂದರೆ ಯಾರು ಕೈ ಹಾಕಿಲ್ಲ. ಕಲ್ಕಿ ಅದು ಮುಂದೆ ಏನು ಯಾರಿಗೂ ಗೊತ್ತಿಲ್ಲ ರಿಯಲ್ ಸ್ಟೋರಿ ಏನು ಇದು ಅದೆಲ್ಲ. ಬಟ್ ಇನ್ನೂ ಸ್ವಲ್ಪ ಹೋಮ್ವರ್ಕ್ ಮಾಡ್ಬೇಕನ್ಸುತ್ತೆ ಆ್ಯಕ್ಚುಲಿ.
Okay sir, thank you.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಪಾರ್ಟ್ ಟು ಬರಿದೆ.
Sir ಹೆಂಗಿದೆ ಸಿನಿಮಾ? ಸರ್ ಹೇಗಿದೆ? ಅಣ್ಣ ಹೆಂಗಿದೆ ಸಿನಿಮಾ?
ಡೈರೆಕ್ಟ್ ಸೆಕೆಂಡ್ ಹಾಫ್ ಬಂದ್ಬಿಡಿ, ಮಸ್ತಾಗಿದೆ.
ಅಣ್ಣ ಹೆಂಗಿದೆ ಸಿನಿಮಾ?
ಅಣ್ಣ ತುಂಬ ಚೆನ್ನಾಗೈತೆ ಅಣ್ಣ, ತುಂಬ ಸೂಪರ್ ಸೂಪರ್ ಅಂದ್ರೆ ಸೂಪರ್.
ಬ್ರೋ ಹೇಗಿದೆ ಸಿನಿಮಾ?
ಸೆಕೆಂಡ್ ಹಾಫ್ ಮಸ್ತಾಗಿದೆ, ಫಸ್ಟ್ ಹಾಫ್ ಓಕೆ ಓಕೆ.
ಅಣ್ಣ ಹೆಂಗಿದೆ ಸಿನಿಮಾ?
Extraordinary movie, blockbuster ಆಗುತ್ತೆ ಪಕ್ಕಾ.
ಸರ್ ಹೇಗಿದೆ ಸಿನಿಮಾ? ಅಣ್ಣ ಹೇಗಿದೆ?
ಮಹಾಭಾರತದ ಸೀಕ್ವೆನ್ಸ್ ಅಂತೂ ಸೂಪರ್ ಆಗಿತ್ತು. ಫುಲ್ಲು ಫಿಲಮ್ ಆ ಥರ ಇದ್ದಿದ್ರೆ ಚೆನ್ನಾಗಿತ್ತು.
ಸರ್ ಹೇಗಿದೆ ಸಿನಿಮಾ? ಹೇಗಿದೆ
ಅಡ್ಡಿಲ್ಲ ಸರ್, ಒಳ್ಳೆ ಒಳ್ಳೆಯದು, ಒಳ್ಳೆದಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಸರ್? ಅಣ್ಣ ಹೆಂಗಿದೆ ಸಿನಿಮಾ? ಸರ್ ಹೇಗಿದೆ ಸಿನಿಮಾ?
ಸಖತ್ತಾಗಿದೆ ಸರ್ ಮೂವಿ ಮಾತ್ರ ಸೂಪರ್ ಆಗಿದೆ. ಪ್ರತಿಯೊಬ್ಬರು ಬಂದು ನೋಡಬೇಕು. ಸಖತ್ತಾಗಿದೆ, ಒಳ್ಳೆ ಕಾನ್ಸೆಪ್ಟು ಸರ್.
ಸರ್ ಪ್ರಭಾಸ್ ಅವ್ರ ಆಕ್ಟಿಂಗ್ ಹೇಗಿದೆ ಕಂಪೇರ್ ಮಾಡಿದ್ರೆ? ಸಲಾರ್ ಕಂಪೇರ್ ಮಾಡೋದು ಹೇಗಿದೆ ನಿಮಗೆ?
ಎಲ್ಲರ ಆ್ಯಕ್ಟಿಂಗು ಇಲ್ಲ ಸರ್.
ಸಲಾರ್ ನೋಡಿದ್ರಾ?
ಹಾಂ ಸರ್, ನೋಡಿದ್ವಿ ಸರ್.
ಸಲಾರ್ ಕಂಪೇರ್ ಮಾಡಿದ್ರೆ ಹೇಗೆ ಅನಿಸ್ತು ನಿಮಗೆ?
ಇಲ್ಲ ಸರ್, ಇದು ಡಿಫ್ರೆಂಟ್ ವರ್ಲ್ಡು ಇದೆ, ಡಿಫ್ರೆಂಟ್ ಆ್ಯಕ್ಟ್ ತೋರಿಸಿದ್ದಾರೆ. ಕಂಪ್ಲೀಟ್ ಮಸ್ತಾಗಿ ಮಾಡಿದ್ದಾರೆ. ಫಸ್ಟ್ ಹಾಫ್ ಸ್ವಲ್ಪ ಸ್ಲೋ ಇದೆ, ಕ್ಯಾರೆಕ್ಟರ್ ಎಸ್ಟಾಬ್ಲಿಷ್ಮೆಂಟ್ ಮಾಡಿದ್ದಾರೆ. ಫಸ್ಟ್ ಹಾಫ್ ಸ್ವಲ್ಪ ತಗೊಂಡ್ರೆ ಸೆಕೆಂಡ್ ಹಾಫ್ ಮಾತ್ರ ನೆಕ್ಸ್ಟ್ ಲೆವೆಲ್ ಸರ್. ಆ್ಯಕ್ಚುಲಿ ಇನ್ನೂ ಪಾರ್ಟ್ಸ್ಗಳು ಬರ್ತಾ ಇದೆ, ಸಿನಿಮ್ಯಾಟಿಕ್ ಯೂನಿವರ್ಸ್ ಮಾಡ್ತಾವ್ರೆ. ಸಖತ್ತಾಗಿದೆ, ಪ್ರತಿಯೊಬ್ಬರು ನೋಡಬೇಕು.
Thank you sir.